ಜಿಲ್ಲೆಯ ಜನರ ಹಾಗೂ ಪ್ರವಾಸಿಗರ ಕಣ್ಮನ ಸೆಳೀತಾ ಇದೆ. ಗುಂಡಗುರ್ತಿ ಬಳಿಯ ಚಿತ್ತಾಕರ್ಷಕ ಲುಂಬಿನಿ ಉದ್ಯಾನವನ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿಶೇಷ ಆಸಕ್ತಿ ಹಾಗೂ ಪರಿಸರ ಕಾಳಜಿಯಿಂದಾಗಿ ನಿರ್ಮಾಣಗೊಂಡ ಉದ್ಯಾನವನ ಎರಡು ಪಾಯಿಂಟ್ ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ಸುಮಾರು ಹದಿನೇಳು ಎಕರೆ ಪ್ರದೇಶದಲ್ಲಿ ಉದ್ಯಾನವನವನ್ನ ನಿರ್ಮಾಣ ಮಾಡಲಾಗಿದೆ. ಚಿಟ್ಟೆ ಪಾರ್ಕ್, ಗ್ರಂಥಾಲಯ, ನೈಸರ್ಗಿಕ ಜರಿ, ವಿಭಿನ್ನ ಪ್ರಭೇದದ ಮರಗಿಡಗಳು, ಹೂಗಳು ಜನರು ಆಕರ್ಷಿಸ್ತಾ ಇದೆ. ಸಾಂಸ್ಕೃತಿಕ ಕಲೆ, ಸಾಹಿತ್ಯ ಹಾಗೂ ರಂಗ ಚಟುವಟಿಕೆಗಳಿಗಾಗಿ ಬಯಲು ರಂಗಮಂದಿರ ನಿರ್ಮಾಣ, ಶುದ್ಧ ಕುಡಿಯುವ ನೀರು, ಶೌಚಾಲಯ ಇತ್ಯಾದಿ ಸೌಲಭ್ಯ, ಪರಿಸರ ಸಂರಕ್ಷಣೆ ಹಾಗೂ ಮರಗಿಡಗಳನ್ನು ಬೆಳೆಸುವಿಕೆಗೆ ಸಂಬಂಧಿಸಿದಂತೆ ಹಲವಾರು ಸ್ಫೂರ್ತಿದಾಯಕ ಮತ್ತು ಅರ್ಥವತ್ತಾದ ಘೋಷಣೆಗಳಿವೆ. ಅವುಗಳನ್ನೇ ಸ್ಫೂರ್ತಿಯಾಗಿಸಿಕೊಂಡಿರುವ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪರಿಸರ ಬಗೆಗಿನ ವಿಶೇಷ ಆಸಕ್ತಿ ಹಾಗೂ ಕಾಳಜಿಯಿಂದಾಗಿ ಜಿಲ್ಲೆಯ ಸಾರ್ವಜನಿಕ ಉದ್ಯಾನವನವೊಂದು ಹಸುರಿನಿಂದ ಕಂಗೊಳಿಸುವುದರ ಜೊತೆಗೆ ಪ್ರವಾಸಿಗರನ್ನ ಕೈಬೀಸಿ ಕರೀತಾ ಇದೆ. ಹದಿನೇಳು ಎಕರೆಯಲ್ಲಿ ಉದ್ಯಾನವನ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಗುಂಡ್ಗುರ್ತಿ ಗ್ರಾಮದ ಬಳಿ ಸುಮಾರು ಹದಿನೇಳು ಎಕರೆ ವಿಸ್ತಾರದ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ ಲುಂಬಿನಿ ಉದ್ಯಾನವನವನ್ನ ತನ್ನ ಚಿತ್ತಾಕರ್ಷಕ ಮರಗಿಡಗಳಿಂದ, ಹೂಬಳ್ಳಿಗಳಿಂದ, ಸಣ್ಣಗೆ ಹರಿಯುವ ಜರಿಯಿಂದಾಗಿ ಜಿಲ್ಲೆಯ ಪರಿಸರ ಪ್ರೇಮಿಗಳನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇದೆ. ಜಿಲ್ಲೆಯಲ್ಲಿ ಹಸಿರು ಪ್ರದೇಶವನ್ನ ವಿಸ್ತರಿಸುವುದರ ಜೊತೆಗೆ ಆಕರ್ಷಕ ಉದ್ಯಾನವನ ನಿರ್ಮಾಣ ಮಾಡುವ ಕನಸಿನೊಂದಿಗೆ ಅಡಿಯಿಟ್ಟ ಸಚಿವರು ಆಯ್ಕೆ ಮಾಡಿಕೊಂಡಿದ್ದು ಗುಂಡ್ಗುರ್ತಿ ಬಳಿಯ ಈ ಹದಿನೇಳು ಎಕರೆ ಪ್ರದೇಶದ ಕೆಂಪು ಮಿಶ್ರಿತ ಭೂಮಿಯನ್ನ. ಎರಡು ಪಾಯಿಂಟ್ ಹದಿನಾಲ್ಕು ಕೋಟಿ ರೂಪಾಯಿ ಅನುದಾನದ ಬಳಕೆ ಒಂದು ಸುಂದರ ಉದ್ಯಾನವನವನ್ನ ನಿರ್ಮಾಣ ಮಾಡುವ ಉದ್ದೇಶದೊಂದಿಗೆ ತಯಾರಾದ ನೀಲಿನಕ್ಷೆಗೆ ಅಂತಿಮ ಸ್ವರೂಪ ನೀಡಿದ ಸಚಿವ ಖರ್ಗೆ ಅದಕ್ಕೆ ಬೇಕಾಗುವ ಅನುದಾನ ಒದಗಿಸಿಕೊಟ್ರು. ಅರಣ್ಯ ಇಲಾಖೆಯಿಂದ ತೊಂಬತ್ತೇಳು ಲಕ್ಷ ಹಾಗೂ ಡಿಎಂಎಫ್ನಿಂದ ನೂರ ಹದಿನೇಳು ಲಕ್ಷ ಅನುದಾನ ಬಿಡುಗಡೆ ಮಾಡಿಸಿದ ಸಚಿವರು ಅಗತ್ಯ ಸಲಹೆ ಸೂಚನೆ ನೀಡಿ ಉದ್ಯಾನವನ ನಿರ್ಮಾಣ ಹೊಣೆಯನ್ನ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ವಹಿಸಿದ್ರು. ಕಲಬುರಗಿ ನಗರದಿಂದ ಸೇಡಂ ಪಟ್ಟಣಕ್ಕೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಸಾಗಿದ್ರೆ ಉದ್ಯಾನವನ ಸಿಗುತ್ತದೆ. ಇದು ಗುಂಡ್ಗುರ್ತಿ ಗ್ರಾಮದ ಹತ್ತಿರದಲ್ಲಿದೆ. ಉದ್ಯಾನವನಕ್ಕಾಗಿ ಆಯ್ಕೆ ಮಾಡಿಕೊಂಡ ಪ್ರದೇಶ ಗುಡ್ಡ ಪ್ರದೇಶದಿಂದ ಕೂಡಿದ ಗಟ್ಟಿ ನೆಲವಿದೆ. ಕೆಂಪು ಮಿಶ್ರಿತ ಮುರುಮು ಹೊಂದಿದ ಗಿಡಮರಗಳು ಸಮೃದ್ಧವಾಗಿ ಬೆಳೆಯುವುದಕ್ಕೆ ಅನುಕೂಲಕರವಾದ ಪ್ರದೇಶವಾಗಿದೆ. ಇದನ್ನು ಸದ್ಬಳಕೆ ಮಾಡಿಕೊಂಡು ಮೊದಲಿಗೆ ಸಸಿಗಳನ್ನು ನೆಡುವ ಕಾರ್ಯ ಪ್ರಾರಂಭವಾಗಿತ್ತು. ಸುಮಾರು ಐವತ್ತು ಸ್ಥಳೀಯ ಜಾತಿಯ ಎರಡು ಸಾವಿರಕ್ಕೂ ಅಧಿಕ ಸಸಿಗಳನ್ನು ನೆಟ್ಟು ಮಿಯಾವಾಕಿ ಮಾದರಿಯಲ್ಲಿ ಅರಣ್ಯ ಪ್ರದೇಶ ನಿರ್ಮಾಣ ಮಾಡಲಾಯಿತು. ಸ್ಥಳೀಯವಾಗಿ ಲಭ್ಯವಿರುವ ಸಸಿಗಳನ್ನ ತೀರಾ ಹತ್ತಿರ ಒಂದರ ಪಕ್ಕ ಮತ್ತೊಂದು ಸಸಿಗಳನ್ನ ನೆಟ್ಟು ನಗರ ಮಧ್ಯೆ ಕಾಡು ಬೆಳೆಸುವ ವಿಧಾನವಾಗಿದೆ. ಜಪಾನಿನ ಪರಿಸರ ತಜ್ಞ ಅಕೀರಾ ಮಿಯಾವಾಕಿಯವರು ತಮ್ಮ ಪ್ರದೇಶದಲ್ಲಿ ಇಂತಹ ಅರಣ್ಯ ಬೆಳೆಸಿ ಯಶಸ್ವಿಯಾಗಿದ್ರು. ಹಾಗಾಗಿ ಈ ಮಾದರಿಯ ಅರಣ್ಯ ಬೆಳೆಸುವುದಕ್ಕೆ ಅವರ ಹೆಸರೇ ಚಾಲ್ತಿಗೆ ಬಂದಿದೆ. ಊರಿನ ನಡುವೆ ದಟ್ಟವಾದ ಕಾಡೊಂದನ್ನ ಬೆಳೆಸುವುದರ ಜೊತೆಗೆ ಪರಿಸರ ಸಂರಕ್ಷಣೆ ಹಾಗೂ ಗಿಡಗಳನ್ನ ರಕ್ಷಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ಚಿಟ್ಟೆ ವನ ಈ ಉದ್ಯಾನವನ ಪ್ರಮುಖ ಆಕರ್ಷಣೀಯವಾಗಿದೆ. ಇದು ಕೂಡ ಚಿಟ್ಟೆ ಆಕಾರದಲ್ಲಿಯೇ ನಿರ್ಮಾಣ ಮಾಡಲಾಗಿದೆ. ಐವತ್ತೊಂದು ವಿಭಿನ್ನ ಪ್ರಭೇದದ ಚಿಟ್ಟೆಗಳನ್ನ ತಂದು ಇಲ್ಲಿ ಬಿಡಲಾಗಿದೆ. ಇಲ್ಲಿನ ಚಿಟ್ಟೆಗಳಿಗೆ ಆಹಾರ ಒದಗಿಸಲು ಹಾಗೂ ಸಂತಾನೋತ್ಪತ್ತಿಗೆ ಸಹಾಯಕಾರಿಯಾಗಲು ಅನುಕೂಲವಾಗುವಂತಹ ಹೊಸ ಹೋಸ್ಟ್ ಹಾಗೂ ನೆಕ್ಟರ್ ಜಾತಿಯ ಗಿಡಗಳನ್ನ ಆಂಧ್ರಪ್ರದೇಶದ ರಾಜಮಂಡ್ರಿಯಿಂದ ತರಿಸಿ ನೆಡಲಾಗಿದೆ. ಬಯಲು ಮಂದಿರ ಮಾದರಿಯ ರಂಗಸಜ್ಜಿಕೆಗಳು ಕೇವಲ ದೊಡ್ಡ ದೊಡ್ಡ ನಗರಕ್ಕೆ ಮಾತ್ರ ಸೀಮಿತವಾಗಿದ್ವು. ಆದ್ರೆ ಲುಂಬಿನಿ ಉದ್ಯಾನವನದಲ್ಲಿಯೂ ಕೂಡ ಅದೇ ಮಾದರಿಯ ಬಯಲು ರಂಗಮಂದಿರ ನಿರ್ಮಾಣ ಮಾಡಲಾಗಿದೆ. ಸುಮಾರು ಇನ್ನೂರು ಜನರು ಕುಳಿತುಕೊಂಡು ಕಾರ್ಯಕ್ರಮ ವೀಕ್ಷಿಸುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಉದ್ಯಾನವನದಲ್ಲಿ ಸಾಂಸ್ಕೃತಿಕ, ಕಲೆ, ಸಾಹಿತ್ಯ, ರಂಗ ಚಟುವಟಿಕೆಗಳಿಗೆ ಅನುಕೂಲ ಒದಗಿಸಿಕೊಡುವ ಉದ್ದೇಶ ಇದು ಹೊಂದಿದೆ. ರಜಾ ದಿನಗಳಲ್ಲಿ ಅಥವಾ ವಾರದ ಕೊನೆಯಲ್ಲಿ ಕುಟುಂಬ ವರ್ಗದವರೊಂದಿಗೆ ಹಾಗೂ ಮಕ್ಕಳೊಂದಿಗೆ ವಿಹರಿಸಲು ಮತ್ತು ಕಾಲ ಕಳೆಯಲು ಸುಸಜ್ಜಿತ ಆಟದ ಮೈದಾನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಮಕ್ಕಳು ಆಟ ಆಡಲು ಬೇಕಾಗುವ ಜೋಕಾಲಿ, ಜಾರಬಂಡೆ ಮುಂತಾದ ಆಟೋಪಕರಣಗಳ ವ್ಯವಸ್ಥೆ ಮಾಡಲಾಗಿದೆ. ಇದು ಚಿಣ್ಣರ ನೆಚ್ಚಿನ ಹಾಗೂ ಅತ್ಯಾಕರ್ಷಕ ಕೇಂದ್ರವಾಗಿ ಇದೀಗ ಮಾರ್ಪಟ್ಟಿದೆ. ಉದ್ಯಾನವನದಲ್ಲಿ ನೈಸರ್ಗಿಕವಾಗಿ ಹರಿದು ಹೋಗುವ ಸಣ್ಣ ಝರಿಗೆ ಅಡ್ಡಲಾಗಿ ಕಾಂಕ್ರೀಟ್ನಿಂದ ಬ್ರಿಡ್ಜ್ ನಿರ್ಮಾಣ ಮಾಡಲಾಗಿದೆ. ಉದ್ಯಾನವನಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಈ ಬ್ರಿಡ್ಜ್ ಮೇಲೆ ನಿಂತು ಹರಿಯುವ ಝರಿನ ನಯಮನೋಹರ ದೃಶ್ಯ ಕಣ್ಣು ತುಂಬಿಕೊಳ್ಳಬಹುದಾಗಿದೆ. ಸುಮಾರು ಎರಡ್ನೂರು ವರ್ಷ ಬಾಳಿಕೆ ಬರುವ ಬಾವೊಬ್ಬ ಮರಗಳನ್ನ ತರಿಸಿ ಇಲ್ಲಿ ನೆಡಲಾಗಿದೆ. ಸಾಮಾನ್ಯವಾಗಿ ಈ ಮರಗಳು ಆಫ್ರಿಕಾದಲ್ಲಿ ಕಂಡುಬರುತ್ತವೆ. ಈ ಮರಗಳು ತಮ್ಮ ಕಾಂಡದೊಳಗೆ ಬೃಹತ್ ಪ್ರಮಾಣ ನೀರನ್ನ ಸಂಗ್ರಹಿಸಿಟ್ಟುಕೊಳ್ಳಲಾಗಿದೆ. ಇದು ನೈಸರ್ಗಿಕ ಸಮತೋಲನದ ಒದಗಿಸುತ್ತದೆ. ಈ ಮರದ ಹಣ್ಣುಗಳು ಹೇರಳವಾದ ವಿಟಮಿನ್ ಸಿ ಅಂಶವನ್ನ ಹೊಂದಿದೆ. ಇವುಗಳ ಜೊತೆಗೆ ಚಿಕ್ಕ ಗಿಡ ಮತ್ತು ಜತ್ರೋಫಾ ಮಾದರಿಯ ಸೇರಿದಂತೆ ಅರವತ್ತಕ್ಕೂ ಹೆಚ್ಚಿನ ಜಾತಿಯ ಹೂ ಬಿಡುವ ಗಿಡಗಳನ್ನ ನೆಡಲಾಗಿದೆ. ಸದ್ಯ ಈ ಎಲ್ಲಾ ಗಿಡಗಳು ಸುಂದರ ಹೂಗಳಿಂದ ಕಂಗೊಳಿಸ್ತಾ ಇದೆ. ಉದ್ಯಾನವನಕ್ಕೆ ಭೇಟಿ ನೀಡುವ ಸಾರ್ವಜನಿಕರಿಗೆ ಮೃಗಾಲಯದಲ್ಲಿ ಲಭ್ಯವಿರುವ ವನ್ಯಜೀವಿಗಳ ಪರಿಕಲ್ಪನೆ ಮೂಡಿಸಲು ಅದೇ ಮಾದರಿಯ ಚಿರತೆ, ಜಿಂಕೆ, ನವಿಲು, ಕರಡಿ, ಕೃಷ್ಣಮೃಗ ಸೇರಿದಂತೆ ಬೇರೆ ಬೇರೆ ಪ್ರಾಣಿಗಳ ಮೂರ್ತಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಇದು ವನ್ಯಜೀವಿಗಳ ಬಗ್ಗೆ ಪ್ರವಾಸಿಗರಿಗೆ ಅರಿವು ಮೂಡಿಸುವುದರ ಜೊತೆಗೆ ಅವುಗಳ ಸಂರಕ್ಷಣೆಯ ಮಹತ್ವವನ್ನು ತಿಳಿಸುವ ಉದ್ದೇಶ ಹೊಂದಲಾಗಿದೆ. ವಿದ್ಯೆ, ಓದಿಗೆ ಹಾಗೂ ಜ್ಞಾನಾರ್ಜನೆಗೆ ಪುಸ್ತಕಗಳು ಅತ್ಯವಶ್ಯಕ ಎಂದು ಬಲವಾಗಿ ಪ್ರತಿಪಾದಿಸುವ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಕನಸಿನಂತೆ ಉದ್ಯಾನವನದಲ್ಲಿ ಪುಟ್ಟ ಗ್ರಂಥಾಲಯ ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಎಲ್ಲಾ ತರಹದ ಪುಸ್ತಕಗಳು ಇರಿಸಲಾಗಿದ್ದು, ಪ್ರವಾಸಿಗರು ಸುಂದರ ಪರಿಸರವನ್ನ ಸವಿಯ ಜೊತೆಗೆ ಜ್ಞಾನದ ಹಸಿವನ್ನ ನೀಗಿಸಿಕೊಳ್ಳಲು ಅನುಕೂಲಕರವಾಗುವಂತೆ ಈ ಗ್ರಂಥಾಲಯ ನಿರ್ಮಾಣ ಮಾಡಲಾಗಿದೆ. ಸಚಿವರು ತಮ್ಮ ಭೇಟಿಗೆ ಬರೋದ್ರಿಂದ ಉಡುಗೊರೆಯಾಗಿ ಪಡೆದ ಪುಸ್ತಕವನ್ನ ಇಲ್ಲಿಯೇ ನೀಡಿದ್ದಾರೆ. ಪ್ರವಾಸಿಗರ ಅನುಕೂಲಕ್ಕೆ ತಕ್ಕಂತೆ ಕುಳಿತು ಊಟ ಮಾಡಲು ವಿಶಾಲವಾದ ಜಾಗವನ್ನ ನಿರ್ಮಾಣ ಮಾಡಲಾಗಿದೆ. ಊಟ ತಿಂಡಿಗೆ ನಿಗದಿತ ಜಾಗ ಒದಗಿಸಿ ಶುಚಿತ್ವ ಕಾಪಾಡುವ ಉದ್ದೇಶ ಹೊಂದಲಾಗಿದೆ. ಜೊತೆಗೆ ಶುದ್ಧ ಕುಡಿಯುವ ನೀರು, ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗಿದೆ. Bureau report, S S V news, Kalaburagi.